ಅತ್ಯಾಚಾರಿಗಳನ್ನು ಗುಂಡಿಟ್ಟು ಕೊಡ್ತಿದ್ರೆ ಅದರ ಮೇಲೆ ಆಗುವಂತ ಎಲ್ಲ ಅತ್ಯಾಚಾರಗಳು ನಿಲ್ತಾ ಇತ್ತು. ಈ ಪ್ರಕರಣವನ್ನು ನಾಶ ಮಾಡಿ ಅತ್ಯಾಚಾರಿಗಳನ್ನು ಇವತ್ತು ಕೂಡ ಜೀವಂತ ನಮ್ಮ ಹೋರಾಟವನ್ನು ನಿಲ್ಲಿಸುವ ಮಟ್ಟಿಗೆ ಸಾಗ್ತಾ ಇದೆ. ಹುಚ್ಚ ಹುಚ್ಚ 13 ವರ್ಷ ನಾವು ಹೋರಾಟ ಮಾಡ್ಬೇಕಾ? ಇದೇ ಆವತ್ತಿನ ಪೊಲೀಸ್ ಇಲಾಖೆ, ಆವತ್ತಿನ ಡಾಕ್ಟರ್ಸ್ಗಳು ಮಾಡಿದಂತ ತಪ್ಪು ಇವತ್ತು 13 ವರ್ಷದಿಂದ ನಮ್ಮನ್ನು ಬೀದಿಗಿಳಿಸಿದೆ. ನಮ್ಮ ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ಗಲ್ಲು ಶಿಕ್ಷೆ ಕೊಡಿಯಲ್ಲ ನೀವು. ಮೊನ್ನೆ ಒಂದು 5 ವರ್ಷದ ಮಗುವನ್ನು ಒಬ್ಬ ಹುಬ್ಬಳ್ಳಿಯಲ್ಲಿ ಕಿಡ್ನಾಪ್ ಮಾಡಿಕೊಂಡೋಗಿ ರೇಪ್ ಮಾಡಿ ಬಿಸಾಡಿದ. ಹೇಗೆ ಆಯ್ತು? ಒಂದು ಗುಂಡಿಕ್ಕಿ ಕೊಂದಿದ್ದಾರೆ ಅವನನ್ನು. ಇಂಥ ಪ್ರಕರಣ ಆವತ್ತು ಸೌಜನ್ಯಳ ಸಂದರ್ಭದಲ್ಲಿ ಆ ಅತ್ಯಾಚಾರಿಗಳನ್ನು ಗುಂಡಿಟ್ಟು ಕೊಡ್ತಿದ್ರೆ ಅದರ ಮೇಲೆ ಆಗುವಂತ ಎಲ್ಲ ಅತ್ಯಾಚಾರಗಳು ನಿಲ್ತಾ ಇತ್ತು.
ಖಂಡಿತ.
ಅಲ್ಲಿಯ ಪೊಲೀಸರನ್ನು ನಾನು ಮೆಚ್ಚಿಸ್ತೇನೆ. ಅಲ್ಲಿ ಎಲ್ಲಿ? ಹುಬ್ಬಳ್ಳಿಯಲ್ಲಿ. ಇಲ್ಲಿ ಅದೇ ಪೊಲೀಸ್ ಏನ್ ಮಾಡಿದ ಅವತ್ತು 2013ರಂದು ಇಡೀ ಪ್ರಕರಣವನ್ನು ನಾಶ ಮಾಡಿ ಅತ್ಯಾಚಾರಿಗಳನ್ನು ಇವತ್ತು ಕೂಡ ಜೀವಂತ ನಮ್ಮ ಹೋರಾಟವನ್ನು ನಿಲ್ಲಿಸುವ ಮಟ್ಟಿಗೆ ಸಾಗ್ತಾ ಇದೆ. ಇದೇ ಕಾರ್ಯಾಂಗದ
ಅವತ್ತು ತಗೊಂಡಿದ್ರೆ ಇವತ್ತು ನೀವೆಲ್ಲ ಇಷ್ಟೆಲ್ಲ ಬಾಯಿ
ಅಯ್ಯೋ, ಯಾಕೆ ನಮ್ಗೆ ಹುಚ್ಚ ಹುಚ್ಚ 13 ವರ್ಷ ನಾವು ಹೋರಾಟ ಮಾಡ್ಬೇಕಾ? ಇದೇ ಆವತ್ತಿನ ಪೊಲೀಸ್ ಇಲಾಖೆ, ಆವತ್ತಿನ ಡಾಕ್ಟರ್ಸ್ಗಳು ಮಾಡಿದಂತ ತಪ್ಪು ಇವತ್ತು 13 ವರ್ಷದಿಂದ ನಮ್ಮನ್ನು ಬೀದಿಗಿಳಿಸಿದೆ. ಇದು ನಾವು ಮಾಡಿದ ತಪ್ಪಲ್ಲ, ನಾವು ಮಾಡಿದ ತಪ್ಪಲ್ಲ, ಇದೇ ಇಲಾಖೆಗಳು ಮಾಡಿದಂತ ತಪ್ಪುಗಳು, ಆಗ ಇದ್ದಂತ ಕಾರ್ಯಾಂಗದ ವ್ಯವಸ್ಥೆಗಳು ಮಾಡಿದಂತ ತಪ್ಪುಗಳು, ರಾಜಕೀಯ ವ್ಯಕ್ತಿಗಳು ಮಾಡಿದಂತ ತಪ್ಪುಗಳು ಇವತ್ತು ನಮ್ಮನ್ನು ರಸ್ತೆಯಲ್ಲಿ ಕೋಟ್ಯಾಂತರ ಜನರು. ನಾನು ಹೇಳುವಂಥದ್ದು ಇದು ಯಾರ ತಪ್ಪು? ಯಾರ ತಪ್ಪು? ನಿಮ್ಮ ಕಾರ್ಯಾಂಗದ ವ್ಯವಸ್ಥೆಯ ತಪ್ಪುಗಳಿಂದಾಗಿ ಇವತ್ತು ನಾವು ಸಾಯ್ತಾ ಇದ್ದೇವೆ, ಸಾಯ್ತಾ ಇದ್ದೇವೆ. ನಿಮ್ಗೆ ಇದನ್ನು ಈ ಕಾರ್ಯಾಂಗಕ್ಕೆ ಈ ರಾಜ್ಯಭಾರ ಮಾಡಲಿಕ್ಕೆ ಆಗದಿದ್ರೆ ನಮ್ಮ ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ಗಲ್ಲು ಶಿಕ್ಷೆ ಕೊಡಿಯಲ್ಲ ನೀವು. ನೇರ ನ್ಯಾಯಕ್ಕಾಗಿ ಮಾತಾಡುವ ಈ ಮಣ್ಣಿನಲ್ಲಿ ಬದುಕಬಾರ್ದು ತೀರ್ಮಾನ ಮಾಡಿ ನೀವು.
ನ್ಯಾಯ ಕೇಳಬಾರ್ದು,
ಕೇಳಲೇಬಾರ್ದು ತೀರ್ಮಾನ ಮಾಡಿ ನೀವು. ಗಲ್ಲು ಶಿಕ್ಷೆ ಹೇಳ್ತಾರೆ, ಕೋರ್ಟಲ್ಲಿ ಹೇಳಿದ್ರೆ ನನ್ಗೆ ಅಂತೂ ಹೇಳಿ ಆಗಿದೆ, ಗಲ್ಲಿಗೇರಿಸ್ತೇನೆ ಅಂತ ಹೇಳಿ. ಇದನ್ನೇ ಮಾಡಿ ನೀವು. ಸತ್ಯ ಮಾತಾಡ್ಲಿಕ್ಕಿಲ್ಲ, ಸತ್ಯಮೇವ ಜಯತೆ ಹೇಳಲಿಕ್ಕಿಲ್ಲ, ನಾನು ಸತ್ಯವನ್ನೇ ಹೇಳುತ್ತೇನೆ ಹೇಳಲಿಕ್ಕೆ ಇಲ್ಲ. ಆದೇಶ ಮಾಡಿಯಪ್ಪ,
ಲಿಖಿತವಾಗಿ
ಲಿಖಿತವಾಗಿ ಆದೇಶ ಮಾಡಿ, ಲಿಖಿತವಾಗಿ ಆದೇಶ ಮಾಡಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವತಂತ್ರ ಭಾರತದಲ್ಲಿ ಸತ್ಯ ಹೇಳುವವನಿಗೆ ಬದುಕಲಿಕ್ಕೇನೆ ಇಲ್ಲ, ನ್ಯಾಯ ಕೇಳುವವನು ಬದುಕಲಿಕ್ಕೆ ಇಲ್ಲ ಅಂತ ಹೇಳಿ ಲಿಖಿತವಾಗಿ ಹೇಳಿ ನೀವು. ನೋಡಿ, ಆ ತಾಯಿ ನಿನ್ನೆ ಒಂದು ತಾಯಿ ಆ ಹುಬ್ಬಳ್ಳಿಯ ಘಟನೆಯಲ್ಲಿ ಸೌಜನ್ಯನ ಒಂದು ಉದ್ದೇಶವನ್ನು ಇಟ್ಕೊಂಡು ಮಾತಾಡ್ತದೆ. ಸೌಜನ್ಯದ ಕೇಸಲ್ಲಿ ಕೂಡ ಇದೇ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಒಂದು ಆ ಹಳ್ಳಿಯಲ್ಲಿ ಕೂಡ
ಸಾಮಾನ್ಯ
ಮಹಿಳೆ, ಆ ಮಹಿಳೆಯನ್ನು ನೋಡೋ ಗೊತ್ತಾಗ್ತದೆ ಒಂದು ಮುಗ್ಧ ತಾಯಿ ಅದು. ಆ ತಾಯಿಯ ಬಾಯಲ್ಲಿ ಮಾತು ಬಂತಲ್ಲ ಅದು.
ಅಂದ್ರೆ ನಿಮ್ಮ ಹೋರಾಟ
ಹಳ್ಳಿ ಹಳ್ಳಿಗೆ ಮುಟ್ಟಿದೆ ಇವತ್ತು. ಗೊತ್ತಿಲ್ಲ ಇವತ್ತು ಮುಂದಿನ ದಿನಗಳಲ್ಲಿ ಜನಾದೇಶ ಏನಾಗ್ತದೆ ಅಂತ ಹೇಳಿ. ಇವತ್ತು ಯಾರು ಯಾರು ಅತ್ಯಾಚಾರಿಗಳ ಪರ ಸೇರ್ಕೊಂಡಿದ್ದೀರಾ, ನಿಮ್ಮ ಅಂತ್ಯ ಖಂಡಿತ. ಎಷ್ಟೇ ದೊಡ್ಡವನಾಗಿರ್ಲಿ ಅವನು, ಎಷ್ಟೇ ಪ್ರಭಾವಿಯಾಗಿರ್ಲಿ, ನಿಮ್ಮ ಅಂತ್ಯ ಖಂಡಿತ, ನಿಮ್ಮಗಳ ಅಂತ್ಯ ಖಂಡಿತ. ಯಾರು ಯಾರು ಅತ್ಯಾಚಾರಿಗಳ ಜೊತೆ ಭಾಗಿಯಾಗ್ತಿರೋ ನಿಮಗೆ ಅಣ್ಣಪ್ಪನ ಮಂಜುನಾಥನ ಶಾಪ, ಆ ಸೌಜನ್ಯಳ ಆತ್ಮದ ಶಾಪ, ಇಷ್ಟು ಕೋಟಿ ಜನರುಗಳ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ, ಧರ್ಮದ ಪರವಾಗಿ ಹೋರಾಟ ಮಾಡುವಂತ ಕೋಟ್ಯಾಂತರ ಜನರ ಶಾಪ ನಿಮ್ಗೆ. ಯಾಕೆ ನಿಲ್ಲಿಸಬೇಕು ಹೋರಾಟ? ಸುಳ್ಳು ದಾಖಲೆಗಳನ್ನು ನೀಡಿ. ಹಾಗಾದ್ರೆ ಅತ್ಯಾಚಾರಿಗಳು ಯಾರು ತಿಳ್ಕೊಳ್ಬೇಕಲ್ಲ ನಾವು.
ಓಕೆ,
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.